ಉಳ್ಳಾಲ ಸುಂದರಿಬಾಗ್ ಹನುಮಾನ್ ನಗರದ ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆದ ಶ್ರೀ ವೀರಾಂಜನೇಯ ಸ್ವಾಮಿ ಹೊಸ ಮಂದಿರದ ನೀಲನಕ್ಷೆ ಅನಾವರಣ ಬೊಕ್ಕ ನಿಧಿ ಸಮರ್ಪಣಾ ಕಾರ್ಯಕ್ರಮಕ್ಕೆ ಉಳ್ಳಾಲ ಉಳಿಯ ಶ್ರೀ ಉಳ್ಳಾಲ್ತಿ ಧರ್ಮಸ್ಥಳ ಕ್ಷೇತ್ರದ ಧರ್ಮದರ್ಶಿಲು ಪೂಜ್ಯ ದೇವುಮುಳ್ಯನರು ಐತಾರ ಕಾಂಡೆ ಚಾಲನೆ ಕೊರಿಯರು.
ಉಳ್ಳಾಲ ಸುಂದರಿಬಾಗ್ ಹನುಮಾನ್ ನಗರದ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆದ ಶ್ರೀ ವೀರಾಂಜನೇಯ ಸ್ವಾಮಿ ಹೊಸ ಮಂದಿರದ ನೀಲನಕ್ಷೆ ಅನಾವರಣ ಬೊಕ್ಕ ನಿಧಿ ಸಮರ್ಪಣಾ ಕಾರ್ಯಕ್ರಮಕ್ಕೆ ಐತಾರ ಚಾಲನೆ ಕೊರಿಯರು.
ಹಾಗೂ ನಮ್ಮ ಇಲ್ಲಿಯ ಸ್ಥಳೀಯ ಮಹಿಳಾ ಮಂಡಲದ ಸದಸ್ಯರಿಗೂ ಹಾಗೆಯೇ ಈ ಒಂದು ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್
ಶಾಲೆಗೆ ಸ್ವಂತ ಕಟ್ಟಡ ನಿರ್ಮಾಣ ಮಾಡಬೇಕೆಂದು 1985ರಲ್ಲಿ 10 ಸೆಂಟ್ಸ್ ಜಾಗ ಖರೀದಿ ಮಾಡಿ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯ ಕಟ್ಟಡ ನಿರ್ಮಾಣ ಕಾರ್ಯ ಪ್ರಾರಂಭಿಸಲಾಯಿತು. 1994ರಲ್ಲಿ ಮಂದಿರ ಕಾರ್ಯ ಪೂರ್ಣವಾಗಿ ಒಡಿಯೂರು ಶ್ರೀ ದತ್ತ ಗುರು ಸ್ವಾಮೀಜಿಯವರ ದಿವ್ಯ ಹಸ್ತದಲ್ಲಿ ಮಂದಿರ ಉದ್ಘಾಟನೆಗೊಂಡು ಅಂದಿನಿಂದ ಇಂದಿನವರೆಗೆ ದೇವನ ಅನುಗ್ರಹದಿಂದ ಪೂಜಾ ಕಾರ್ಯಗಳು ನಡೆದುಕೊಂಡು ಬರುತ್ತಿದೆ. ವರ್ಷಂಪ್ರತಿ ಹನುಮ ಜಯಂತಿ, ವಿಶೇಷ ಪೂಜೆ, ಚೌತಿ ಆಚರಣೆ, ಆಯುಧ ಪೂಜೆ ಹಾಗೂ ವರ್ಷಂಪ್ರತಿ 5 ದಿನಗಳ ನಗರ ಭಜನೆಯನ್ನು ಶಾಲೆಯ ಪರವಾಗಿ ಹಮ್ಮಿಕೊಂಡು ಬರುತ್ತಿದೆ. ಇವಿಷ್ಟಲ್ಲದೆ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯಲ್ಲಿ ದಿನಂಪ್ರತಿ ರಾಮಜಪ ಪಠಣ ನಡೆಯುತ್ತಾ ಬರುತ್ತಿದೆ. ಈವರೆಗೆ 3 ಕೋಟಿ ರಾಮಜಪ ಆಂಜನೇಯ ದೇವರಿಗೆ ಅರ್ಪಿಸಲಾಗಿದೆ ಹಾಗೂ ಅದನ್ನು ಇನ್ನೂ ಮುಂದುವರಿಸಲಾಗಿದೆ. ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆಯಲ್ಲಿ ಪೂಜಾ ಕೈಂಕರ್ಯಗಳಲ್ಲಿ ಸಾಮಾಜಿಕ ಚಟುವಟಿಕೆಗಳನ್ನು ನಡೆಯುತ್ತಿದೆ. ಅನಾರೋಗ್ಯ ಪೀಡಿತ ಅಸಹಾಯಕರಾಗಿರುವ ವ್ಯಕ್ತಿಗಳಿಗೆ ಶಾಲೆಯ ವತಿಯಿಂದ ಸಹಾಯಧನವನ್ನು ನಿವರಿಸಲಾಗಿದೆ. ನಮ್ಮ ವ್ಯಾಯಾಮ ಶಾಲೆಯ ಹಾಲ್ನಲ್ಲಿ ತಾಲೀಮು, ರಕ್ತದಾನ ಶಿಬಿರ ಹಾಗೂ ಉಲಿವೇಶ ಸೇವೆಗಾಗಿ ಹಾಗೂ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಡೆಸಿಕೊಂಡು ಬರುತ್ತಲಾಗಿದೆ. ಆರೋಗ್ಯಕ್ಕೆ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಸಾರ್ವಜನಿಕರ ಹಿತಾಸಕ್ತಿ ಹೀಗೆ ನಮ್ಮ ವೀರಾಂಜನೇಯ ವ್ಯಾಯಾಮ ಶಾಲೆ
ಸುಂದರ ಭಾಗದ ಈ ಮನ್ನಡ ಆರಾಧನೆ ಮಲ್ಪಣಂಚಿನ ಆ ವೀರಾಂಜನೇಯ ಸ್ವಾಮಿನ ಸುದಿತ್ತೊಂದು ಇನಿ ವೀರಾಂಜನೇಯ ಸೇವಾ ಟ್ರಸ್ಟ್ ರಿಜಿಸ್ಟ್ರೇಷನ್ ಅಂಚನೆ ಶ್ರೀ ವೀರಾಂಜನೇಯ ವ್ಯಾಯಾಮ ಶಾಲೆ ಇಂದತ್ತ ಸಹಭಾಗಿತ್ವ ಇನ್ನಿತ್ತ ನಿಧಿ ನಿಧಿ ಸಮರ್ಪಣೆ ಅಂಚನೆ ನೂತನ ಮಂದಿರದ ನೀಲನಕ್ಷೆಯನ್ನು ಬಿಡುಗಡೆ ಮಲ್ಪಣಂಜಿನ ಕಾರ್ಯಕ್ರಮದ ವೇದಿಕೆಡೆ ಉಪಸ್ಥಿತರುಪಣಂಜಿನ ಪೂಜಾ ದೇವಮೂಲ್ಯನ ಸೇವೆ ಇನಿ ವೀರಾಂಜನೇಯ ಸ್ವಾಮಿನ ಈ ಸನ್ನಿಧಾನ ಇನಿ ಏತೋ ವರ್ಷಕ್ಕಿಂಚ ನಡ್ಕೊಂಡು ಬರ್ತದೆ ನಡ್ಕೊಂಡು ಬರ್ತದೆ ಇತ್ತೆ ಅವು ಶಿಥಿಲ ರೂಪಣ ಸಮಯಡ್ ಐನ ಜೀರ್ಣೋದ್ಧಾರ ಮಲ್ಪೋಡು ಆ ವೀರಾಂಜನೇಯ ಸ್ವಾಮಿನ ಭದ್ರವಾದ ಆ ಸಾಲಡು ಒರಿಪೋಡು ಪನ್ಪಣ ನಿಲೆಟ್ಟು ಇನಿ ಸ್ವರ್ಣ ಪ್ರಶ್ನೆ ಚಿಂತನೆ ಇನಿ ದೇವ ಮೂಲೆನ ಮುಖೇನ ಆ ಪ್ರಶ್ನೆ ಚಿಂತನೆ ಅಂಡ್ ಚಿಂತನೆ ಅನೇಕ ವಿಷಯಗಳು ಪೂರ ತೆರೆದು ಬತ್ತಿನ ಪ್ರಕಾರ ಇನಿ ಐನ ಮಲ್ಪೋಡು ಪನ್ಪುನ ಉದ್ದೇಶಡ್ ಈ ಪರಿಸರದ ಪೂರೆರ್ಲ ಅಂಚನೆ ಪೂರಾ ಊರ್ದ ಭಕ್ತಾದಿಗಳ ಇನಿ ಐಕೆ ಕೈ ಜೋಡಿಸಾದ ಕಾರ್ಯಡಿನಿ ಪ್ರಥಮವಾದ ಆ ನಿಧಿ ಸಮರ್ಪಣೆ ಅಂಚನೆ ಆ ನೀಲನಕ್ಷದ ಬಿಡುಗಡೆದ ಮಲ್ಪಣಂಚನೆ ಈ ಸಭಾ ಸಂದರ್ಭದ ಒವ್ವೇ ರೀತಿದ ನನ ಮಲ್ಪಣಂಚನ ಸರ್ವ ಕಾರ್ಯಡ್ಲ ಆ ವೀರಾಂಜನ ಸ್ವಾಮಿಲ ಅಂಚನೆ ಈ ಪರಿಸರ ಪೂರ ಶಕ್ತಿಲ್ಲ ಆ ಸಾನ್ನಿಧ್ಯ ಬೆಲಗುಣಂಚಿನ ಕಾರ್ಯಗ್ ಪೂರೆಲ್ಲ ಆಶೀರ್ವಾದ ಪಡ ಅಂಚನೆ ಪೂರ್ದ ನಮ್ಮ ಮಾತೆಲ್ಲ ಕೈ ಜೋಡಿಸಾದು ಈ ಪೊರ್ಲದ ಮಂದಿರ ನಿರ್ಮಾಣ ಮಲ್ತದೆ. ಆ ಮಂದಿರಡು ಆ ವೀರಾಂಜನ ಸ್ವಾಮಿನ ಪ್ರತಿಷ್ಠೆ ಆಪನಂಚಿನ ಭಾಗ್ಯನ ನಮ್ಕ ಮಾತಿರ್ಲ ಒದಗಾಸು ಕೊರಡು ಪನ್ಪನ ಒಟ್ಟಿಗೆ ರಡ್ಡು ಪಾತ್ರ ಅವಕಾಶ ಮಲ್ತು ಕೊರನಂಚಿನ ನಿಗಿಲೆ ಮಾತಿರ ವಂದಿಸವೆ.
ಬರ್ತೇವೆ ಕೆಲವು ದುಮ್ಮದ ಕಾರ್ಯಕ್ರಮ ಮಂಜಪ್ಪ ಕಾರ್ನವರೇ ಈ ಕಾರ್ಯಕ್ರಮ ಬರೋದಲ್ಲ ವೇದಿಕೆಯಲ್ಲಿ ಲಪದ ಪುನಂಚನ ವೀರಾಂಜನೇಯ ಸ್ವಾಮಿನ ಮಂದಿರ. ಈ ಐಜಿ ಮಂದಿರ ನನ್ನ ದುಂಬುಗೆ ಆ ರೀತಿಯ ಒಂದು ಉಪ್ಪುಡು ಪನ್ಪುನ ಚಿಂತನೆ ಕಲ್ಪನೆ ಪುರ ನಮನ ಉಡಾಡು ಐಕ್ ಪೂರೆಗ್ಲ ಒಂಜಿ ಆದಿಯಾದ ಐತ ನೀಲ ನಕ್ಷದ ಅನಾವರಣ ಮಲ್ಪುನಂಚನ ಹೊರತು ಇಂತ ಈ ಪೊರ್ಲಕಟ್ಟದ ಮಂದಿರದ ಗುಡಿತ ನಿರ್ಮಾಣನ ಆಪುನಂಚನ ನೀಲ ನಕ್ಷನ I ನಮ್ಮ ಈ ನಾವು ಕ್ಲಿಕ್ ಮಾಡ್ಕೊಂಡ ಮೂಲಕ ಈತ ಅನಾವರಣ ಮಾಡ್ಬೇರೆ ಪೂಜ್ಯ ದೇವ ಮೂಲ್ಯನೇ. ಪೊರ್ಲಕಟ್ಟದ ಶಿಲಾಮಯವಾದ ರಚನಾ ಒಂಜಿ ವೀರಾಂಜನೇಯ ಸ್ವಾಮಿನ ಮಂದಿರದಲ್ಲಿ ಐತ ವಾಸ್ತು ಪ್ರಕಾರವಾದ ಅದರ ದೈವಜ್ಞನ ಚಿಂತನೆ ಪೂರ್ವಕವಾದ ನಮ್ಮ ಸನಾತನ ಪರಂಪರೆದ ಪ್ರಕಾರನೇ ಅವಜಿ ಹೆಚ್ಚಿನ ಪುರ ಐತ ಉಲೈಡ್ ವಾಸ್ತು ಪ್ರಕಾರವಾದ ದೇವಿ ಕುಲ್ಲುಡ ಆ ಪೂರ ವ್ಯವಸ್ಥೆಯನ್ನು ಹೊಂದಿದರೆ ಒಂಜಿ ಪೂರ್ಣ ರೂಪದ ಟಚ್ ರಚನಾ ಒಂಜಿ ನೀಲ ನಕಾಶದ ಅನಾವರಣ ಆಗಿದೆ. ಯುಜಿ ಒಳ್ಳಿ ಪರದೆ ಅವು ಮಿಂಕೊಂದುಂಡು. ಆರ್ಕಿಟೆಕ್ಟ್ಗಳು ಒಂದು ರಚನಾ ಸುಂದರವಾದ ರಚನಾ ವಿನ್ಯಾಸ ಅವು ಯಥಾ ಪ್ರಕಾರವಾದ ನಿರ್ಮಾಣ ಅವಳನ್ನ ಊರ್ದ ಪರವೂರ್ದ ಮಾತ ಜನಮಂದಿರನ ಪಣವುದ ಕಾಣಿಕೆದ ಸಕಾಯದ ಅಗತ್ಯ ಐದು ಕೊಡದೆ ನಿಧಿ ಸಂಚಯನ ಮಲ್ಪುನಂಚನ ಕಾರ್ಯಕ್ರಮದ ಅಟ್ಟನೆ ಬಂದದ ಯುಜಿ 1 ಲಕ್ಷ 2 ಲಕ್ಷ 100 ಲಕ್ಷದ ಲಗಿತು ಯಾನೆ 1 ಕೋಟಿ 25 ಲಕ್ಷ ರೂಪಾಯಿ ವೆಚ್ಚ ನಿರ್ಮಾಣ ಆಪುನಂಚಿನ ಈ ಊರದ ಪೆರ್ಮೆದ ಮಂದಿರ ವೀರಾಂಜನೇಯ ಸ್ವಾಮಿನ ಮಂದಿರ ಆಯರಡು. ಅಂಚನ ಮಾತೆಲ್ಲ ನಮನ ಕಾಲಡ ನಮಕ್ ಬೋಡು ಆ ಒಂಜಿ ಕಾಲ ನಮ್ಮ ಕರಿಂದು ಪೋಡಲ ನನ್ನ ಪೀಳಿಗೆಗಳ ಇಂಕುಲು ಮಲ್ತನಂಚಿನ ವೀರಾಂಜನೇಯ ಸ್ವಾಮಿನ ಮಂದಿರ ಪನ್ಪುನ.
ಈ ಕಟ್ಟಡ ಸುಮಾರು 3000 ಸ್ಕ್ವೇರ್ ಫೀಟ್ ಆತ್ ಉಪ್ಪುನ ಏರಿಯಾ. ಇಂದೆಟ್ ಮಿತ್ತ ಚಾವಡಿ ತಿತ್ತ ಚಾವಡಿ ಪಂಡದು ನಮ್ಮ ರಡ್ಡ್ ಲೆವೆಲ್ ರಡ್ಡ್ ಅಂತಸ್ತದ ಕಟ್ಟಡ ನಮ್ಮ ವಿನ್ಯಾಸ ಮಂತದ. ಮುಲ್ಪ ಸುಮಾರು 75ರಿಂದ 100 ಜನ ಒಟ್ಟಿಗೆ ಕೊಲ್ಲುದು ಭಜನೆ ಮನ್ಪುನಂಚಿನ ಒಂಜಿ ಅವಕಾಶ ಅಲ್ಪ ಕಲ್ಪಿಸಿದಂಡು. ಇದೆತ್ತ ಸುಮಾರು ವೆಚ್ಚ 1 ಕೋಟಿ 25 ಲಕ್ಷ ಅಂದ ಅಂದಾಜು ಮಂತದಂಡು. ಒಂಜಿ ಸ್ಕ್ವೇರ್ ಫೀಟಿಗೆ 2500 ರೂಪಾಯಿ ಲೆಕ್ಕ ಲೆಕ್ಕ ಮಂತನಲ್ಲ, 5000 ಜನ ಸೇರಂಡ ಈ ಕಟ್ಟಡ ಹಾಕೊಂಡು ಪಂಡದು ನಾನು ಈ ಮೂಲಕ ಪಂಡ್ರೆ ಇಷ್ಟಪಡ್ತೇನೆ. ಧನ್ಯವಾದ.
ಸುರುತ ಸಕಾಯದ 20,000 ರೂಪಾಯಿ ನಿಧಿ ಸಂಚಯನಕ್ಕೆ ಜೋಡಣೆ ಮಾಡ್ತೇವೆ.
ಉಳ್ಳಾಲ ಉಳಿಯ ಶ್ರೀ ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರದ ಧರ್ಮದರ್ಶಿಲು ಪೂಜ್ಯ ದೇವ್ ಮೂಲ್ಯನೇರು ಕಾರ್ಯಕ್ರಮಕ್ಕೆ ಚಾಲನೆ ಕೊರ್ದು ಪೊಂಚೂಲಿನ ಬಲ ಧಾರ್ಮಿಕ ಸಮಾಜಮುಖಿ ಚಿಂತನೆ ಉಪ್ಪುನ ವ್ಯಕ್ತಿಲುಪ್ಪುನಲ್ಪ ದೈವ ಸಂಕಲ್ಪದ ಲಕ ಒವ್ಯ ಕಾರ್ಯಲು ಸರಾಗವಾದ ನಡಪುಂಡು. ಉಳ್ಳಾಲದ ಹನುಮಾನ್ ನಗರದ ನಿರ್ಮಾಣ ಆಯಿರ ಶ್ರೀ ವೀರಾಂಜನೇಯ ಸ್ವಾಮಿನ ಹೊಸ ಮಂದಿರದ ಸುರುತ ಕಾರ್ಯಾಲಯದ ಮಾತಾ ರೀತಿದ ಶುಭ ಲಕ್ಷಣಲು ಉಪ್ಪು ನಿರ್ದಾತ್ರ ಅಯೋಧ್ಯೆಡು ನಿರ್ಮಾಣ ಆಯನ ರಾಮ ಮಂದಿರದ ಲಕನೆ ಭವ್ಯ ಮಂದಿರದ ಕೆಲಸಲ ಪೂರ್ತಿಯಾಯರ ಉಂಡು ಪಂಡ ತೆರಿಪಾಯರು.
ವಂದೇ ಧರ್ಮರೂಪಿ ನಮೋಸ್ತುತೆ. ಹರಶಂಭೋ ಮಹಾದೇವ ವಿಶ್ವೇಶಾಮರ ವಲ್ಲಭ ಶಿವಶಂಕರ ಸರ್ವಾತ್ಮ ನೀಲಕಂಠ ನಮೋಸ್ತುತೆ. ವೀರಾಂಜನೇಯ ನಮಸ್ ದೇವರೆಲ್ಲ ಸಾಷ್ಟಾಂಗ ನಮಸ್ಕಾರ ಅಂತಂದು ಮುಖ್ಯವಾದ ಈ ಮಾಗಣೆ ದೇವರಾಯನಂಚಿನ ಸೋಮನಾಥ ದೇವರೆಲ್ಲ ನಮ್ಮ ನಮ್ಮೊಂದು ಬೈದಿನಂಚಿನ ಸರ್ವ ಶಕ್ತಿಲೆಲ್ಲ ದೈವ ದೇವರೆಲ್ಲ ಎಡ್ಡೆಪಡು ಸುಗಿತೊಂದು ಇನಿತ ಈ ಕಾರ್ಯಕ್ರಮ ಯಶಸ್ವಿ ಆವಡನ್ ಪನ್ನೊಂದು ಮಾತ್ರ ತಂದೆ ವೇದಿಕೆಡು ಉಪಸ್ಥಿತಿ ಇತ್ತಿನಂಚಿನ ದೈವ ದೇವರನ್ನ ಚಾಕಿರಿ ಮಾಡ್ಕೊಂಡಂಚಿನ ಮಾತರೆಗಳ ಅವು ಮಾತ್ರ ತಂದೆ ವೇದಿಕೆಡ ಉಪಸ್ಥಿತಿ ಇತ್ತಿನ ಮಾತ ಗಣ್ಯರೆಗಳ ದುಂಬತ್ತವಾದ ನಮಸ್ಕರಿಸೊಂದು ತೀರ್ಥ ಚಾವಡಿಡು ಉಪಸ್ಥಿತಿ ಇತ್ತಿನಂಚಿನ ಮಾತಾ ಮಹನೀಯರು ಭಕ್ತಾಭಿಮಾನಿಗಳ ಮಾತರೆಗಳ ನಮಸ್ಕರಿಸೊಂದು ಈ ಶುಭ ಸಂದರ್ಭ ವೀರಾಂಜನೇಯ ದೇವರನ್ನ ಒಂಜಿ ಮಂದಿರ ನಿರ್ಮಾಣ ನಿಧಿ ಸಂಚಯನದೊಟ್ಟಿಗೂ ಇನಿ ನೀಲಲಕ್ಷ ಉದ್ಘಾಟನೆ ಆಂಡು ಬಹಳ ಬೊರ್ಲ ಕಂಟಡ ಆಂಡು ದಯಪಂಡಂದಾಂಡ ವಾ ವಿಚಾರಲ ನಮ ಪಂಡಿಲ ಕತ್ತೆಗೆ ದೈವ ಸಂಕಲ್ಪ ಓಳುಂಡ ಐತ ಪ್ರಕಾರನೇ ಅವು ನಡತೊಂದು ಪೋಪುಡು ಒಂದು ತೀರ್ಥಕುಲ್ದಿನ ನವನೀತನ್ನೇ ನವನೀತರು ಮೂಲ ಪ್ರಶ್ನೆ ಚಿಂತನೆ ಮಲ್ಪೊಡು ವಾ ರೀತಿ ಆವಡು ನಿಜವಾದ ಸತ್ಯ ದಾಯಪಣ್ಣಂದಾಂಡ ನಂಗೆ ವಿಚಾರಗಳು ಕೂಡ ಗೊತ್ತಿಜ್ಜಿ ಅವು ಎಂಚಾವಡು ಎಂಚ ಮಲ್ಪೊಡು ಪನ್ಪುನ ದೈವ ಸಂಕಲ್ಪ ಪ್ರಕಾರ ಆಪುನಂಚಿ ನಾವು ಐಕ್ ನಂಗೆ.
ಕುಡ್ಲ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಸದಾಶಿವ ಉಳ್ಳಾಲ್ ಪಾತಿರಂದು ಯುವ ಸಮುದಾಯ ಬೊರ್ಚಾಂದಿನ ಸಾದಿಲೆಡು ಪೋವಂದೆ ಸಂಸ್ಕಾರನು ಬುಲೆಪಾವನಂಚಿನ ಧಾರ್ಮಿಕ ಚಟುವಟಿಕೆಲೆಡು ತಂಕ್ಲೆನು ತೊಡಗಿಸಾವಡು. ಈ ಮೂಲಕ ಜೋಕ್ಲುಲ ಎಡ್ಡೆ ಸಾದಿನ ಪತ್ತೆರೆ ಸಾಧ್ಯ ಆಪುಣು ಪಣ ತೆರಿಪಾಯರು. ಉಳ್ಳಾಲ ಶ್ರೀ ವೈದ್ಯನಾಥ ದೈವಸ್ಥಾನದ ದೈವಪಾತ್ರಿ ದಾಮೋದರ ಯಾನೆ ಮುಂಡ ಪೂಜಾರಿ, ಶ್ರೀ ಚೀರ್ಮ ಭಗವತಿ ಕ್ಷೇತ್ರದ ಮಂಜಪ್ಪ ಕಾರ್ನವೆರು, ಕಂಕನಾಡಿ ಸಾಯಿ ಪ್ರಾಪರ್ಟೀಸ್ದ ಮುಖ್ಯಸ್ಥರು ರಾಧೇಶ್ ಬೊಕ್ಕ ಸುದೀನ್ ಚೌಟ, ವಳಚಲತ್ತಾಯ ದೈವಸ್ಥಾನ ಆಡಳಿತ ಸಮಿತಿ ಅಧ್ಯಕ್ಷರು ಶ್ರೀಕಾಂತ್ ಉಳ್ಳಾಲ್, ಸೋಮೇಶ್ವರ ಶಿವಪಂಚಾಕ್ಷರಿ ಕೋಟಿ ನಾಮಜಪ ಯಜ್ಞ ಸಮಿತಿದ ದೇವಕಿ ಆರ್ ಉಳ್ಳಾಲ್, ಕಮಲಾಕ್ಷ ಹರೀಶ್ ಚಂದ್ರ, ಲಕ್ಷ್ಮಣ್ ಉಳ್ಳಾಲ್, ನಿಟ್ಟೆ ಆರ್ಕಿಟೆಕ್ಟ್ ಕಾಲೇಜ್ ಪ್ರಾಧ್ಯಾಪಕರು ದೀಕ್ಷಿತ್ ಶೆಟ್ಟಿ, ರಾಜಾರಾಮ್ ಭಾರದ್ವಾಜ್, ಕೋಟಿ ರಾಮನಾಮ ಜಪಯಜ್ಞದ ರಾಮ್ ಗಣೇಶ್, ವಿಜಯ ಅಮೀನ್, ಉದ್ಯಮಿ ಗಣೇಶ್, ಉದ್ಯಮಿ ನಾಗೇಶ್ ಇಂಚಿತ್ತಿ ಪ್ರಮುಖರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ವಿಶ್ವನಾಥ್ ಬೊಕ್ಕ ಭಜನಾ ತಂಡದಕ್ಲು ಪ್ರಾರ್ಥನೆ ಪಂಡೇರು. ಅಂಜನಿ ಮಹಿಳಾ ಮಂಡಲದ ಗೌರವ ಸಲಹೆಗಾರರು ಮಂಜುಳಾ ಗುಡ್ಡೆಹಿತ್ಲು ಸಭೆ ನೆತ್ಕೊಂಡೇರು. ಅನಿಲ್ ಕುಮಾರ್ ಪ್ರಾಸ್ತಾವಿಕ ಪಾತೆರ ಪಂಡೇರು. ಪ್ರವೀಣ್ ಎಸ್ ಕುಂಪಲ ಸಭೆ ಸುಧಾರಿಕೆ ಮಲ್ತೇರು. ಶ್ರೀ ವೀರಾಂಜನೇಯ ವ್ಯಾಯಾಮಶಾಲೆದ ಅಧ್ಯಕ್ಷರು ನವನೀತ್ ಸುಂದರಿಬಾಗ್ ಸೊಲ್ಮೆ ಸಂದಾಯರು. ಅಂಜನಿ ಮಹಿಳಾ ಮಂಡಲದ ಲಾಂಛನನ್ನು ರಾಧೇಶ್ ಬೊಕ್ಕ ಸುದೀನ್ ಚೌಟ ಅನಾವರಣ ಮಲ್ತೇರು. ಅಧ್ಯಕ್ಷರಾದ ಅರ್ಪಿತಾ, ಕಾರ್ಯದರ್ಶಿಯಾದ ಮೋನಿಶಾ, ಕೋಶಾಧಿಕಾರಿ ರಮ್ಯಾ, ಜೊತೆ ಕಾರ್ಯದರ್ಶಿಲಾದ ಮೋನಿಶಾ ಪಿ, ಗೌರವ ಸಲಹೆಗಾರರಾದ ಮಂಜುಳಾ, ಉಪಾಧ್ಯಕ್ಷರಾದ ಧರ್ಮಿಣಿ, ಸಂಘಟನಾ ಕಾರ್ಯದರ್ಶಿಯಾದ ಪ್ರಮೀಳಾ ಆಯ್ಕೆಯಾದರು.